ಸುಣ್ಣ ಬಂದ್ಬಿಟ್ಟು ಅದ್ಭುತ ಔಷಧಿ. ಸೊ ಸುಣ್ಣ ನಿಮಗೆ ಕ್ಯಾಲ್ಸಿಯಮನ್ನು ರಿಫಿಲ್ ಮಾಡುವಂಥ ಶಕ್ತಿ ಇದೆ ಅದಕ್ಕೆ. ಸೊ ಅದಕ್ಕೆ ನಾವು ಏನು ಮಾಡಬೇಕು, ಒಂದು 2-3 ಬಾರಿ ನಿತ್ಯ ಈ ಒಂದು ಎಲೆ ಅಡಿಕೆ ಸುಣ್ಣ ತಿನ್ನುವಂಥ ಅಭ್ಯಾಸ ಮಾಡಿದಾಗ ನಮಗೇನಾಗ್ತದೆ, ಈ ಕ್ಯಾಲ್ಸಿಯಂ ರಿಫಿಲ್ಲು ಕೂಡ ಆಗ್ತದೆ, ಮತ್ತು ಕಾರ್ಟಿಲೇಜ್ ರೀಪ್ರೊಡಕ್ಟ್ ಆಗ್ತದೆ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಪಾರಿಜಾತದ ಎಲೆ ಕಷಾಯ ಕುಡಿತಾ ಬಂದರೆ. ಸೊ ಇದಲ್ಲದೇ ನಾವು ಏನು ಮಾಡ್ಬೋದು ಅಂತಂದರೆ, ಸುಮಾರು ನಾವು ಒಂದು 65 ವರ್ಷ ಇವರಿಗೆ. ಸೊ 65 ವರ್ಷ ಆಗಿರೋದ್ರಿಂದ ಶರೀರದಲ್ಲಿ ವಾತ ಇರೋದ್ರಿಂದ ಇವರು ವಾರಕ್ಕೆ ಒಂದು 3 ಬಾರಿ ಎಣ್ಣೆ ಸ್ನಾನ, ಅಂದರೆ ಶನಿವಾರ, ಸೋಮವಾರ ಮತ್ತು ಬುಧವಾರ ಈ 3 ದಿನ ನಾವು ಸ್ನಾನಕ್ಕಿಂತ ಒಂದು 15-20 ಮುಂಚೆ ಎಣ್ಣೆ ಸ್ನಾನ ಮಾಡುವಂಥದ್ದು. ಮತ್ತು ಅಡುಗೆಯಲ್ಲಿ ಅವ್ರು ಏನು ಮಾಡ್ಬೋದು ಅಂತಂದರೆ ಶುಂಠಿ, ಬೆಳ್ಳುಳ್ಳಿ, ಕಾಳುಮೆಣಸು, ಹಿಂಗು ಇವುಗಳ ಯಥೇಚ್ಛವಾದಂತಹ ಬಳಕೆ ಮಾಡುವಂಥದ್ದು. ಹಾಗೆ ವಾಯು ಪದಾರ್ಥಗಳಂದರೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಅಲಸಂದೆ ಆಗಿರ್ಬೋದು, ಅವರೆಕಾಳಾಗಿರ್ಬೋದು, ಗೆಣಸು, ಆಲೂಗಡ್ಡೆ, ಸಿಹಿಗುಂಬಳಕಾಯಿ, ಈ ವಾಯು ಪದಾರ್ಥಗಳಂತ ಏನು ಕರಿತೀವಲ್ವ ಅವನ್ನೆಲ್ಲ ತುಂಬ ಲೀಸ್ಟು ಅಥವಾ ತಿಂದೇ ಇದ್ರೂ ಪರವಾಗಿಲ್ಲ ಸ್ವಲ್ಪ ಈ ಕಾಯಿಲೆ ವಾಸಿ ಹೋಗೋರಿಗೆ. ಸೊ ಈ ರೀತಿಯ ಒಂದು ಪಥ್ಯ ಪಾಲನೆ ಮಾಡಿಕೊಂಡು ಅವರು ಇಂಥ ಆಹಾರ ಪದಾರ್ಥಗಳನ್ನು ಏನು ತಿಳಿಸ್ಕೊಟ್ಟಿದ್ದೀವಲ್ವ ಆ ಥರದ್ದು ಮನೆ ಮದ್ದನ್ನು ಮಾಡ್ಕೊಂಡು ಏನಾಗ್ತದೆ, ಖಂಡಿತವಾಗ್ಲೂ ಇವರಿಗೆ ಈ ಮಂಡಿ ನೋವಿನ ಸಮಸ್ಯೆಯಿಂದ ಆಚೆ ಬರ್ಬೋದು. ಇದಕ್ಕೆ ಸ್ವಲ್ಪ ಸಮಯ ಬೇಕು. ಕೆಲವ್ರಿಗೆ ಏನಾಗ್ತದೆ ಅಂತಂದರೆ ಸುಮಾರು 5 ವರ್ಷ 10 ವರ್ಷ ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಗಳಲ್ಲಿ ಔಷಧಿಗಳನ್ನು ತಗೊಂಡು ಅವರು ಪರಿಹಾರ ಕಂಡಿರಲ್ಲ. ಸೊ ಇದನ್ನು ಒಂದು 48 ದಿನ ಮಾಡಿ ಅಥವಾ ಒಂದು 2 ತಿಂಗಳು ಮಾಡಿ ಅಂದಾಗ ಏನಾಗ್ತದೆ ಅಂದರೆ ಅವ್ರಿಗೆ ಇಷ್ಟೊಂದು ದಿನ ಮಾಡಬೇಕಾ ಅಂತಾರೆ. ಸೊ ಹಳೇದು ಮರ್ತು ಬಿಡ್ತಾರೆ ಅವರು 5 ವರ್ಷ 10 ವರ್ಷದಿಂದ ಅಲ್ಲಿ ಪರಿಹಾರ ಸಿಗದೇ ಇರೋದನ್ನು. ಖಂಡಿತವಾಗ್ಲೂ ಸ್ವಲ್ಪ ಸಮಯ ಕೊಟ್ಟು ತಾಳ್ಮೆಯಿಂದ ಆಹಾರ ಪದ್ಧತಿಯನ್ನು ಮತ್ತು ನಮ್ಮ ಜೀವನ ಪದ್ಧತಿಯನ್ನು ಮತ್ತು ನಮ್ಮ ಅಡುಗೆ ಮನೆಯಲ್ಲಿರ್ತಕ್ಕಂತಹ ಕೆಲವು ಪದಾರ್ಥಗಳನ್ನು ಬಳಸ್ಕೊಂಡು, ಹಿತ್ತಲಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ತಾಳ್ಮೆಯಿಂದ ನಾವು ಅದನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಖಂಡಿತವಾಗ್ಲೂ ಪರಿಹಾರ ಸಿಗ್ತದೆ ಸ್ನೇಹಿತರೆ. ಸೊ ಹೀಗಾಗಿ ನಾನು ತಿಳಿಸ್ಕೊಡೋದೇನಂತಂದರೆ, ತಾಳ್ಮೆ ಅನ್ನೋದು ಕೂಡ ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ ನಮ್ಮ ಆಯುರ್ವೇದದಲ್ಲಿ. ಸುಮಾರು ಜನ 10 ವರ್ಷದಿಂದ ಶುಗರಿಗೆ ಮಾತ್ರೆ ತಗೊಳ್ತಾ ಇರ್ತಾರೆ. ಸೊ ಅದನ್ನು ಮರ್ತು ಬಿಟ್ಟಿರ್ತಾರೆ. ನಮ್ಮ ಹತ್ರ ಏನಾದ್ರು ಔಷಧಿ ತೊಗೊಂಡಾಗ ಒಂದು ತಿಂಗಳಾಯಿತು ಸ್ವಲ್ಪನೂ ಕಡಿಮೆ ಆಗಿಲ್ಲ ಅಂತಾರೆ. ಸೊ 10 ವರ್ಷ ಅವರಿಗೆ ದೊಡ್ಡದಲ್ಲ, ಒಂದು ತಿಂಗಳೇ ದೊಡ್ಡದಾಗಿ ಕಾಣಿಸುತ್ತೆ. ಸೊ ಈ ಮನೆ ವೈದ್ಯದಲ್ಲಿ ನಾವು ಪರಿಹಾರವನ್ನು ಸ್ವಲ್ಪ ಸಮಯ ತಗೋಬೋದು ವಿನಃ ಪರಿಹಾರ ಸಿಕ್ಕೇ ಸಿಗುತ್ತೆ. ಖಂಡಿತವಾಗ್ಲೂ ಮಂಡಿ ನೋವಾಗಿರ್ಬೋದು ಮತ್ತು ಈ ವೆರಿಕೋಸ್ ವೈನ್ಸ್ಗಾಗಿರ್ಬೋದು, ಈ ಸಂಚಿಕೆಯಲ್ಲಿ ಏನು ತಿಳ್ಕೊಂಡ್ವಲ್ವ, ಈ ಮನೆ ಮದ್ದುಗಳಿಂದ ಸುಮಾರು ಜನ ನಾವು ಹಿಂದೆ ಇದನ್ನ ಸಂಚಿಕೆಯಲ್ಲಿ ನಾವು ಪೂರ್ತಿ ಒಂದೊಂದು ಎಪಿಸೋಡೇ ಮಾಡಿದ್ವಿ ಇದಕ್ಕೆ. ಸೊ ಅಲ್ಲೆಲ್ಲ ಸುಮಾರು ಜನ ಪರಿಹಾರ ಕಂಡುಕೊಂಡವರು ನಮಗೆ ಕರೆ ಮಾಡಿ ಮತ್ತು ನಮಗೆ ಪತ್ರದ ಮೂಲಕನೂ ಕೂಡ ತಿಳಿಸಿದ್ದಾರೆ. ಬಂಧುಗಳೇ, ಮಂಡಿ ನೋವಿಗೆ ಮತ್ತು ವೆರಿಕೋಸ್ ವೇನ್ಸ್ಗೆ ನಾವು ಯಾವ ರೀತಿ ಮನೆ ಮದ್ದನ್ನು ಮಾಡ್ಕೋಬೋದು ಅಂತ ತಿಳ್ಕೊಂಡ್ವಲ್ವಾ. ಸೊ ಈ ಒಂದು ಸಂಚಿಕೆಯಲ್ಲಿ ಈ ಕಣ್ಣಿನ ಕೆಳಗಡೆ ಕೆಲವ್ರಿಗೆ ಏನಾಗಿರುತ್ತೆ, ಕಪ್ಪುಗೆ ಕಲೆಗಳು ಬಂದಿರ್ತವೆ. ಸೊ ಆ ಒಂದು ಕಪ್ಪು ಕಲೆ ಕೆಲವ್ರಿಗೆ ಏನಾಗುತ್ತೆ, ನಿದ್ದೆಗೆಟ್ಟು ಬಂದಿರ್ತದೆ, ಇನ್ನು ಕೆಲವರಿಗೆ ರಕ್ತ ಕಡಿಮೆ ಎದುರಾಗಿರುತ್ತೆ, ಇನ್ನು ಕೆಲವರಿಗೆ ಸುಮ್ಮನೆ ಸ್ವಾಭಾವಿಕವಾಗಿ ಬಂದಿರುತ್ತೆ. ಸೊ ರಕ್ತ ಕಡಿಮೆ ಇರೋರು ಏನು ಮಾಡಬೇಕಂದ್ರೆ ಬೀಟ್ರೂಟು, ಕ್ಯಾರೆಟು ಮತ್ತು ದಾಳಿಂಬೆ ಜ್ಯೂಸು ಈ ಥರ ರಕ್ತವನ್ನು ಹೆಚ್ಚಿಗೆ ಮಾಡ್ಕೊತಕ್ಕಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಿಕೊಂಡು ರಕ್ತವನ್ನು ಹೆಚ್ಚಿಗೆ ಮಾಡಿಕೊಂಡು ಆ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು. ಇನ್ನು ಕೆಲವರು ಸುಮಾರು ರಾತ್ರಿ ಎಲ್ಲ ನಿದ್ದೆಗೆಟ್ಟು ಮಾಡ್ಕೊಂಡಿರ್ತಾರಲ್ವ, ಸೊ ಅಂಥವ್ರು ಉತ್ತಮವಾದಂಥ ಸುಮಾರು ಒಂದು 7ರಿಂದ 8 ಗಂಟೆಯಷ್ಟು ನಿದ್ದೆ ಮಾಡಿಕೊಂಡು ಕೂಡ ನಾವು ಆ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು.
ಸೊ ರಕ್ತ ಇಂಪ್ರೂವ್ ಮಾಡಿಕೊಂಡು ನಿದ್ದೆನ ಚೆನ್ನಾಗಿ ಮಾಡಿದ್ರು ಕೂಡ ಕೆಲವ್ರಿಗೆ ಏನಾಗುತ್ತೆ, ಈ ಕಪ್ಪು ಕಲೆ ಹೋಗೋದಿಲ್ಲ, ಬಟ್ ಆರೋಗ್ಯ ಇಂಪ್ರೂವ್ ಆಗಿರುತ್ತೆ. ಸೊ ಅಂಥವ್ರು ಏನು ಮಾಡ್ಬೋದು ಅಂತಂದರೆ, ನಿಮಗೆ ಕಾಬೂಲ್ ಅರಳೆಕಾಯಿ ಅಂತ ಸಿಗುತ್ತೆ. ಕಾಬೂಲ್ ಅರಳೆಕಾಯಿ ಅಂದರೆ ಸ್ವಲ್ಪ ದಪ್ಪದಿರುತ್ತೆ ಅದು. ಅಳಲೆಕಾಯಿ ಅಂತಂದರೆ ಸುಮಾರು ಆಯುರ್ವೇದದಲ್ಲಿ ಮದರ್ ಅಂತ ಹೇಳ್ತಾರೆ ಅದನ್ನ, ತಾಯಿ ಅಂತ. ಸೊ ಕಾಬೂಲ್ ಅಳಲೆಕಾಯಿ ನಿಮ್ಗೆ ಸಿಗದೇ ಇದ್ದರೆ ಸಾಧಾರಣವಾಗಿರ್ತಕ್ಕಂಥ ಅಳಲೆಕಾಯಿ ಆದರೂ ಆಗ್ತದೆ. ಸೊ ಅದನ್ನ ಏನು ಮಾಡಬೇಕು ಅಂತಂದರೆ, ಈಗ ನಾವು ಮನೇಲಿ ಈ ಗಂಧ ಹಾಕೊಂತೀವಲ್ವ, ಗಂಧ ತೇಯ್ತೀವಲ್ವ, ತೇಯುವಂಥ ಕಲ್ಲನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಗುಲಾಬಿ ನೀರನ್ನು ಹಾಕಿ ಅದ್ರ ಮೇಲೆ ನಾವೇನು ಮಾಡಬೇಕಂದ್ರೆ ಈ ಅಳಲೆಕಾಯಿನ ತೇಯ್ಬೇಕು ಚೆನ್ನಾಗಿ. ಸೊ ತೇಯ್ದಾಗ ಏನಾಗುತ್ತೆ, ನಿಮಗೆ ಗುಲಾಬಿ ನೀರು ಮತ್ತು ಈ ಅಳಲೆಕಾಯಿಯ ಒಂದು ಪೇಸ್ಟ್ ರೆಡಿ ಆಗ್ತದೆ. ಸೊ ಅದನ್ನು ರಾತ್ರಿ ನಿತ್ಯ ಮಲಗಬೇಕಾದ್ರೆ ಏನು ಮಾಡಬೇಕಂದ್ರೆ, ಈ ಕಣ್ಣಿನ ಕೆಳಗಡೆ ಎಲ್ಲೆಲ್ಲಿ ಕಪ್ಪು ಕಲೆ ಇದೆ ಅಲ್ವಾ, ಸೊ ಆ ಕಲೆಗೆ ಹಾಕ್ತಾ ಬಂದರೆ ಏನಾಗ್ತದೆ ಅಂತಂದರೆ, ಆ ಕಲೆ ನಿಧಾನವಾಗಿ ಸುಮಾರು ಒಂದು 15-20 ದಿನ ನಾವು ಹಾಕಿದಾಗ ಆ ಡಾರ್ಕ್ ಸರ್ಕಲ್ ಎಲ್ಲ ಹೋಗಿ ನಿಮ್ಮ ಕಣ್ಣಿನ ಕೆಳಗಡೆ ಇರತಕ್ಕಂಥ ಕಪ್ಪು ಕಲೆ ಹೋಗುತ್ತೆ. ಸೊ ಅದೇ ರೀತಿ ನಿಮಗೆ ಕೆಲವ್ರಿಗೆ ಏನಾಗುತ್ತೆ, ಇದೇ ಗುಲಾಬಿ ಜಲ ಮತ್ತು ಈ ಅಳಲೆಕಾಯಿ ಒಂದು ಚೂರ್ಣವನ್ನು ಈ ಮೊಡವೆಯಾಗಿ ಕಲೆ ಆಗಿರ್ತವಲ್ವ ಅಂತಲ್ಲೂ ಕೂಡ ನಾವು ಅಪ್ಲೈ ಮಾಡ್ಬೋದು. ಸೊ ಇದು ಕಣ್ಣಿನ ಕಲೆಗಳು ಕೆಳಗಡೆ ಸುಮಾರು ಜನಕ್ಕೆ ಹೋಗೋದೇ ಇಲ್ಲ ಇದು. ಆ ಹೋಗದೇ ಇರೋರು ಕೂಡ ಈ ಒಂದು ಮನೆ ಮದ್ದನ್ನು ಮಾಡಿಕೊಂಡು ಅಳಲೆಕಾಯಿದು ತೇಯ್ದಿರೋದು ಗುಲಾಬಿ ಜಲ ಸೇರಿಸಿ ಅದು ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ಹೋಗ್ತದೆ ಅಂತ ಹೇಳ್ತಾ ಈ ಒಂದು ಉತ್ತಮವಾದಂಥ ಮನೆ ಮದ್ದಿನೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ಒಂದು ಸಂಚಿಕೆಯಲ್ಲಿ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ಹೊತ್ತು ತಂದಿರತಕ್ಕಂಥ ಪತ್ರಿಕೆ ಮತ್ತು ಮನೆಮದ್ದನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ನಮಸ್ಕಾರ.